ಸ್ವಲ್ಪ ತಡವಾಗಿ ಬಂದೆ. ಅಂದರೆ ಎಲ್ಲ ಒಂದು ಆರೋಗ್ಯಕರ ಚರ್ಚೆ ಆಗಿದೆ ನಗರ ಅಭಿವೃದ್ಧಿ ವಿಚಾರದಲ್ಲಿ. ಎಲ್ಲ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ನಮ್ಮ ಎಲ್ಲ ಸಿಬ್ಬಂದಿಯವರು ಎಲ್ಲ ಚರ್ಚೆ ಮಾಡಿದ್ರು. ನಾನು ಕೂಡ ಬಂದು ಅವ್ರ ಜೊತೆಯಲ್ಲಿ ಭಾಗಿಯಾಗಿ ಇನ್ನು ಹಲವಾರು ಚರ್ಚೆ ಮಾಡಿ ನಗರ ಅಭಿವೃದ್ಧಿ ಮಾಡೋಣ ಅಂತೇಳಿ ಒಟ್ಟಾರೆ ಎಲ್ಲರೂ ಸೇರಿ ಅಭಿವೃದ್ಧಿ ಮಾಡೋಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಈಗ ನಗರದಲ್ಲಿ ಪಾದಚಾರಿ ಮಾರ್ಗ ನಿರ್ಮಾಣ ಮಾಡಬೇಕಂತ ಮಾಜಿ ಅಧ್ಯಕ್ಷರಾಗಿರುವಂಥ ಆನಂದ್ ಬಾಬು ರೆಡ್ಡಿ ಅವರು ಅವರೇ ಹೋಗಿ ಅರ್ಜಿ ಕೊಟ್ಟು ಅವರೇ ಅಧಿಕಾರಿನ ಕರ್ಕೊಂಡು ಇದು ಮಾಡ್ತಾರೆ. ನೀವು ಯಾರೂ ಅಲ್ಲಿಲ್ಲ, ಏನಿದ್ರ ಬಿಟ್ಟು?
ಸರ್, ಇಲ್ಲ, ಇದು ಸುಮಾರು ನಮ್ಮ ಮಾಜಿ ಮಂತ್ರಿಗಳು ಡಾಕ್ಟರ್ ಕೆ ಸುಧಾಕರ್ ಅವರು ಅವರ ಅವಧಿಯಲ್ಲಿ ಡೆಲ್ಟ್ ಇದಕ್ಕೆ ಚಿಕ್ಕಬಳ್ಳಾಪುರ ಬಿಬಿ ರಸ್ತೆ 8 ಕೋಟಿ ಎಸ್ಟಿಮೇಟು ಅವ್ರಿಗೆ ಕಳಿಸ್ಕೊಟ್ಟು ಅದು ಅಪ್ರೂವಲ್ ಸಿಕ್ಕಿತ್ತು. ಸರ್ಕಾರದಲ್ಲಿ ನಾವು ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ. ಅನುದಾನ ಕೊರತೆ ಇರೋದ್ರಿಂದ ಅವರು ಅನುದಾನ ಬಿಡುಗಡೆ ಮಾಡಿಲ್ಲ. ಅದಕ್ಕೋಸ್ಕರ ಅವರು ನಮ್ಮ ಹೊಸ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು, ಅವ್ರ ಜೊತೆಯಲ್ಲಿ ಹೋಗಿ ಬಂದಿದ್ದಾರೆ. ಅವರು ನಾವು ಎಲ್ಲ ಒಂದೇ, ಚಿಕ್ಕಬಳ್ಳಾಪುರ ನಗರ ಅಭಿವೃದ್ಧಿ ಮಾಡೋಂಥ ಕೆಲಸ ಮಾಡ್ತಾ ಇದ್ದೀವಿ. ಅನುದಾನ ಬಂತು ಅಂದರೆ ಚಿಕ್ಕಬಳ್ಳಾಪುರ ಬಿಬಿ ರಸ್ತೆ ಒಂದು ಒಳ್ಳೆ ಡಬಲ್ ರಸ್ತೆಯಾಗಿ ಒಂದು ಮಾರ್ಪಟ್ಟು ಚಿಕ್ಕಬಳ್ಳಾಪುರ ನಗರ ಜನಕ್ಕೆ ಇನ್ನಷ್ಟು ಹೆಚ್ಚು ಅಂದನ್ನು ಕಾಣಿಸುತ್ತೆ. ಮತ್ತು ನಗರ ಯಾರ್ಯಾರು ವೆಹಿಕಲ್ ಓಡಾಡಲಿಕ್ಕೆ ಮತ್ತು ಪಾದಚಾರಿಗಳಿಗೆ ಇನ್ನೊಂದಷ್ಟು ಅನುಕೂಲ ಆಗ್ತೈತೆ ಅಂತ.
ಬಜಾರ್ ರಸ್ತೆ ಗಂಗನಗುಡಿ ರಸ್ತೆ ವಿಸ್ತರಣೆ ಎಲ್ಲಿಗೆ ಬಂತು?
ಸರ್, ಅನುದಾನ ಇಲ್ಲ. ಅನುದಾನ ಇಲ್ದಿರ ನಾವು ಏನು ಮಾತಾಡಿದ್ರು ಅದು ಶೂನ್ಯ ಸುಮ್ಮನೆ. ಯಾಕಂದರೆ ನಾನು ಮಾತಲ್ಲಿ ಹೇಳಲ್ಲ, ಅನುದಾನ ಏನಾದ್ರು ಬಂತು ಅಂದರೆ ನಾನೇ ಹೋಗಿ ಎಲ್ಲ ಅಂಗಡಿಗಳನ್ನು ಮನವಿ ಮಾಡ್ಕೊಂಡು ರಸ್ತೆ ಅಭಿವೃದ್ಧಿ ಮಾಡೋಂಥ ಕೆಲಸನೂ ನಾವು ಮುಂದಕ್ಕೆ ಹೋಗ್ತೀವಿ. ಅನುದಾನ ಇಲ್ಲ ಅಂದರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ.
ಮತ್ತು ಮಾರ್ಕಿಂಗ್ ಯಾಕೆ ಸರ್ ಮಾಡಿದ್ರು?
ಸರ್, ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ರು, ಎಷ್ಟಿದೆ, ಏನು ಮಾರ್ಕಿಂಗು, ಏನಾಗ್ಬೋದು, ಎಸ್ಟಿಮೇಟ್ ಎಷ್ಟಾಗ್ಬೋದು, ಅದು ಒಂದು ತಯಾರಿ ಮಾಡ್ಕೊಳೋದಕ್ಕೋಸ್ಕರ ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ. ನಾನಂತೂ ನಮ್ಮ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀನಿ, ಅನುದಾನ ಬಂತು ಅಂದರೆ ನಾನೇ ಮುಂದೆ ಬಂದು ಎಲ್ಲ ವ್ಯಾಪಾರಸ್ಥರನ್ನ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರ ನಮಗೆ ರಸ್ತೆ ಸಮಸ್ಯೆ ಇದೆ, ರಸ್ತೆ ಮಾಡಬೇಕು, ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಹಲವಾರು ಜನ ಒಪ್ಕೊಂಡಿದ್ದಾರೆ. ಅನುದಾನ ಇದ್ದರೆ ನಾವು ಅವ್ರನ್ನ ಇನ್ನಷ್ಟು ಕನ್ವೀನಿಯನ್ಸ್ ಮಾಡ್ಬೋದು. ಅನುದಾನ ಇಲ್ಲ ಅಂದರೆ ನಾವು ಏನು ಮಾಡಿದ್ರು ಅದು ಶೂನ್ಯನೇ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಕೊನೆ ಪ್ರಶ್ನೆ, ನಗರದ ಅಭಿವೃದ್ಧಿಗೆ ಯಾಕೆ ಅವ್ರನ್ನ ಕನ್ಸಲ್ಟ್ ಮಾಡಿ ಬೇಗನೆ ಮುಗಿಸಿ ಅಂತ ಹೇಳಿಲ್ಲ?
ಸರ್, ಇಲ್ಲ, ನಾವು ಅವ್ರನ್ನ ನ್ಯಾಷನಲ್ ಹೈವೇ ಅವ್ರನ್ನ ಪ್ರತಿನಿತ್ಯನೂ ಸಂಪರ್ಕದಲ್ಲಿದ್ದೀವಿ. ಏನು ಎಲೆಕ್ಟ್ರಿಕ್ ಪೋಲ್ಸ್ ಆಗ್ಬೋದು, ವಾಟರ್ ಸಪ್ಲೈ ಆಗ್ಬೋದು, UGD ಅದು ಸಮಸ್ಯೆ ಆದಾಗೆಲ್ಲ ಸ್ಥಳಕ್ಕೆ ಹೋಗಿ ಎಲ್ಲ ಸಣ್ಣ ಪುಟ್ಟ ಎಲ್ಲ ಬಗೆಹರಿಸ್ತಾ ಇದ್ವಿ. ಅವರು ಕಣಿವೆ ಒಳಗಡೆ ಡಬಲ್ ರೋಡು ನಾವು ಬೇಗ ಮುಗಿಸ್ಬೇಕಂತೇಳಿ ಟೌನಲ್ಲಿ ನಿಲ್ಲಿಸಿದ್ರು. ಈಗ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಕಂಜನಹಳ್ಳಿ ಭಾಗದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಆದಷ್ಟು ಬೇಗ ಅವರು ಸಮಯ ಕೂಡ ಮುಕ್ತಾಯ ಆಗಿದೆ. ಈಗ ಅವರೇನು ಪೆನಲ್ಟಿ ಇದರಲ್ಲಿ ಮಾಡ್ತಾ ಇದ್ದಾರೆ. ಗುತ್ತಿಗೆದಾರರು ಎಷ್ಟು ನಿಧಾನವಾಗಿ ಮಾಡಿದ್ರೆ ಅವ್ರಿಗೆ ಪೆನಲ್ಟಿ ಇನ್ನೂ ಹೆಚ್ಚು ಹೊರೆ ಆಗುತ್ತೆ. ಆದಷ್ಟು ಅವ್ರು ಬೇಗ ಮುಗಿಸ್ಕೊಡ್ತೀನಿ ಅಂತೇಳಿ ನಮ್ಗೆ ಹೇಳ್ತಾ ಇದ್ದಾರೆ. ನಾವು ಅವ್ರ ಜೊತೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದೀವಿ. ನಮ್ಮ ನಗರಸಭೆ ವತಿಯಿಂದ ಏನೇನು ಅವ್ರಿಗೆ ಸಹಕಾರ ಕೊಡಬೇಕು ಅದು ಕೊಡ್ತಾ ಇದೀವಿ. ಆದಷ್ಟು MG ರಸ್ತೆಯಲ್ಲಿ ಯಾರ್ಯಾರು ತಮ್ಮ ಮುಖಾಂತರ ಎಲ್ರಿಗೂ ಮನವಿ ಮಾಡ್ಕೊತೀವಿ, ಏನು ಹೊಸದಾಗಿ ಡೆಮಾಲಿಷನ್ ಮಾಡಿ ಮನೆಗೆ ಅಂಗಡಿಗಳು ಕಟ್ಕೊತಾ ಇದ್ದೀರೋ ಮಾರ್ಜಿನ್ ಬಿಟ್ಟು ಕಟ್ಕೊಳ್ಳಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಯಾಕಂದರೆ ಮಾರ್ಜಿನ್ ಬಿಟ್ಟು ನೀವು ಮುಂದಕ್ಕೆ ಕಟ್ಟಿದ್ರೆ ಪುನಃ ನಿಮಗೆ ತಿರ್ಗಾ ಡೆಮಾಲಿಷನ್ ಮಾಡೋಂಥ ಸಮಸ್ಯೆ ಎದುರಾಗುತ್ತದೆ. ಅದಕ್ಕೆ ನೀವಾಗ ನೀವೇ ಸಮಸ್ಯೆ ಮಾಡ್ಕೊಂಬೇಡ್ರಿ ಅಂತೇಳಿ MG ರಸ್ತೆಯಲ್ಲಿ ಇರ್ತಕ್ಕಂಥ ಎಲ್ಲ ಏನು ಕಮರ್ಷಿಯಲ್ ಇವರಿದ್ದಾರೆ ಮಾಲೀಕರಿಗೆ, ಅವ್ರಿಗೆ ನಾನು ಮನವಿ ಮಾಡ್ಕೊತೀನಿ.
ಬಿ ಖಾತಾ ಆಂದೋಲನ ಏನಾಯ್ತು ಸರ್? ಅದು ವಿತರಣೆ ಆಯ್ತಾ, ಆಗಿಲ್ವಾ, ಹೇಗೆ?
ಸರ್, ಇಲ್ಲ, ಹಲವಾರು ವಿತರಣೆ ಮಾಡಿದ್ದೀವಿ. ಇನ್ನು ಕೆಲವೊಂದು ಬಾಕಿ ಇದೆ, ಅದನ್ನು ಮಾಡಿಬಿಟ್ಟು ವಿತರಣೆ ಮಾಡ್ತೀವಿ ಸರ್. ಹಂತ ಹಂತವಾಗಿ ಡೈಲಿ ಬರ್ತಕ್ಕಂಥ ನಗರಸಭೆಗೆ ಯಾರ್ಯಾರು ಬರ್ತಾ ಇದ್ದಾರೋ ಅವ್ರಿಗೆಲ್ಲ ವಿತರಣೆ ಮಾಡ್ತಾ ಇದ್ವಿ.
ಎಷ್ಟಾಗಿದೆ ಸರ್ ನಿಮ್ಮ ಅವಧಿಗೆ?
ಸರ್, ಒಂದು 1200ಕ್ಕೂ ಹೆಚ್ಚು ಆಗಿದೆ. ಅದರಲ್ಲಿ ಹೆಚ್ಚು ಕಮ್ಮಿ ಒಂದು 700-800ಕ್ಕೂ ಹೆಚ್ಚು ವಿತರಣೆ ಮಾಡಿದ್ದೀವಿ.
ಕೊಳಗೇರಿಗಳ ಸಮಸ್ಯೆ ಏನಾಯ್ತು?
ಸರ್, ಕೊಳಗೇರಿಯವರಿಗೆ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ. ಆ ಕೊಳಗೇರಿಯವರಿಗೆ ಮೊನ್ನೆ ಆಯುಕ್ತರಾದ ಅಶೋಕ್ ಅವರು ಪಾಪ ನಮಗೆ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ರು. ನಮಗೆ ಒಬ್ಬರು ನಿಯೋಗನ ಕಳಿಸ್ಕೊಟ್ಟು ಎಲ್ಲ ಸರ್ವೆ ಮಾಡಿಸಿ ನಾನು ಹಕ್ಕುಪತ್ರ ವಿತರಣೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಇದುವರೆಗೂ ನಮಗೆ ಕಳಿಸ್ಕೊಡ್ಲಿಲ್ಲ. ನಾವು ಮತ್ತೊಂದು ಸಲ ಭೇಟಿ ಮಾಡಿ ಅವ್ರಿಗೆ ಆದಷ್ಟು ಬೇಗ ನಮಗೆ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊತೀವಿ.